ಸಮಾಜವಿದು. ಬರೀ ಕಾಮುಕರು ತುಂಬಿದ್ದಾರೆ ಸಮಾಜದಲ್ಲಿ. ಇಂಥವರಿಗೆ ಸ್ಥಾನ ಕೊಟ್ಟು ಕಡು ಪಾಪಿಯಾದಿನ ಇಂದು. ವಿಶಾಲ, ಏ ವಿಶಾಲ!
ಬನ್ನಿ, ಈಗ ಬಂದ್ರೇನು? ನಡಿ, ಊಟ ಮಾಡೋರಂತೆ.
ಬೇಡ. ಅರಿಯದ ಕಂಗಳ ಕಂಡ ಕನಸು ನನ್ನ ಉದರವನ್ನೇ ತುಂಬಿಸಿದೆ. ಅಂದಹಾಗೆ ನಿಮ್ಮ ಅಣ್ಣನವರು ಬಂದಿದ್ದರೆ?
ಬಂದಿದ್ರು, ಏನೋ ಮಹತ್ವದ ಕೆಲಸ ಇದೆ ಅಂತ ಹೊರಟೋದ್ರು. ಅದು ಅಲ್ಲಿ ನೋಡಿ, ಹೋಗೋ ಅವಸರದಲ್ಲಿ ಬ್ಯಾಗನ್ನು ಕೂಡ ಇಲ್ಲೇ ಬಿಟ್ಟು ಹೋಗಿದ್ದಾರೆ.
ಪಾಪ. ಪಾಪ, ಅದೆಂತ ಮಾತ್ರ ಕಾರ್ಯವತ್ತು ಮಹಾಶಯನಿಗೆ. ಮನದಲ್ಲಿ ಒತ್ತು ತಂದ ಮುತ್ತು ಕೊಡಲಾರದೆ ಹೊರಟು ಹೋಗಿರಬೇಕಲ್ಲವೇ ವಿಶಾಲ?
ಸ್ವಾಮಿ, ಇದೇನಿದು? ಇದೇನು ಹೇಳುತ್ತಿರುವಿರಿ ನೀವು? ನೀವು ಹೇಳುವ ಮಾತು ನನಗೊಂದು ಅರ್ಥನೇ ಆಗ್ತಿಲ್ಲ.
ಅರ್ಥವಾಗುವುದಿಲ್ಲ ವಿಶಾಲ. ನಾವತ್ತು ತಂದ ಕಪ್ಪೆ ಚಿಪ್ಪಿನೊಳಗೆ ಮತ್ತೊಂದು ಹುಳು ಸೇರಿ ಮುತ್ತಿಟ್ಟಿದೆ ಎಂಬುದು ಒತ್ತು ತಂದ ಹುಳಕ್ಕೆ ಹೇಗೆ ಅರ್ಥವಾಗಬೇಕು? ಅರ್ಥವಾಗುವ ಮುನ್ನ, ಒತ್ತು ತರುವ ಮುನ್ನವೇ ಅರ್ಥವಾಗಿದ್ದರೆ ಒತ್ತು ತರುವ ಶ್ರಮದ ಫಲವಾದರೂ ಮಿಕ್ಕುತ್ತಿತ್ತು. ವಿಶಾಲ, ನಾನು ನಿನಗೆ ಬೇಡವಾದನೆ?
ಯಾಕ್ರಿ, ಏನಾಗಿದೆ ನಿಮಗೆ? ಯಾಕೆ ಇವತ್ತು ಒಂಥರ ಮಾತಾಡ್ತಿದ್ದೀರಾ? ಏನಾಗಿದೆ ನಿಮಗೆ?
ನಿನ್ನ ಕಪಟ ನಾಟಕದ ಕಾಮದಾಸೆ ನನಗೆ ಅರ್ಥವಾಗಿದೆ. ನಿನ್ನ ದೇಹ ಸುಖ ತೀರಿಸುವನೊಬ್ಬನಾದರೆ ನಿನ್ನ ಪ್ರೇಮ ಸಾಮ್ರಾಜ್ಯನವ ಮಹಾರಾಜ ನಿನ್ನೋರ್ವ. ಅಣ್ಣ ತಂಗಿಯನ್ನು ನಟನೆ ಮಾಡಿ ಅಂತ ಗೆಲ್ಲಿಸಿದ ನನ್ನ ಜೀವನವನ್ನು.
ಸ್ವಾಮಿ,
ಏನು ತೂ ದ್ರೋಹಿ!
ಇದನ್ನೇನು ಹೇಳುತ್ತಿರುವಿರಿ ನೀವು?
ತೂ ದ್ರೋಹಿ! ನೀನೊಂದು ಎಣ್ಣೆನೆ ಎಮ್ಮಾರಿ. ಹಣಕ್ಕೊಬ್ಬನಲ್ಲೋ, ಗುಣಕ್ಕೊಬ್ಬನಲ್ಲೋ, ಸುಖಕ್ಕೊಬ್ಬನಲ್ಲೋ ಎಂಬಂತೆ ನಿನ್ನ ಸಾಮ್ರಾಜ್ಯ ಕಟ್ಟಿಕೊಳ್ಳುವ ಮಹಾಮಾರಿ ನೀನು. ನೀನೊಂದು ಹೆಣ್ಣಲ್ಲ.
ಯಾಕೆ ಸ್ವಾಮಿ, ಯಾಕೆ ಇಷ್ಟೊಂದು ಹೇಳಿಸಿ ಮಾತನಾಡಿ ಈ ನನ್ನ ಮನಸ್ಸನ್ನು ನೋಯಿಸುತ್ತಿರುವಿರಿ? ಹೇಳಿ, ನಾನು ಮಾಡಿದ ತಪ್ಪಾದ್ರೂ ಏನು? ನಾನು ಯಾರನ್ನು ಕಾಮ ದೃಷ್ಟಿಯಿಂದ ಕಂಡಿರುವೆ? ಹೇಳಿ ಸ್ವಾಮಿ.
ಅಯ್ಯೋ, ಅದು ಇದು ನಾನು ಈ ಸಮಯದಲ್ಲಿ ಬರಬಾರ್ದಿತ್ತೇನು, ಕ್ಷಮಿಸಿ. ಹೋಗುವ ಅವಸರದಲ್ಲಿ ಬ್ಯಾಗ್ ಒಂದು ಬಿಟ್ಟು ಹೋಗಿದ್ದೆ.
ನಿಂತುಕೊಳ್ಳಿ ವೀರೇಶ್. ನಿಮ್ಮ ಕಬಡ್ ನಾಟಕ ನನಗೆ ಅರ್ಥವಾಗಿದೆ. ನಿಮ್ಮ ಬಂಧುತ್ವ ನನಗೆ ಅರ್ಥವಾಗಿದೆ. ಅಣ್ಣ ತಂಗಿಯರಿಂದ ಸುಳ್ಳು ಸಂಬಂಧ ಕಟ್ಟಿ ಸಮಯ ಸಿಕ್ಕಾಗಲ್ಲ ಕದ್ದು ಮುದ್ದಿಸುವ ಕಡು ಪಾಪಿಗಳು ಇವರು.
ವಸಂತ,
ಇಟ್ಟು ಹೋದ ಬ್ಯಾಗಿನೊಂದಿಗೆ ಈ ಕೆಟ್ಟ ಮಾಯಂಗಿಯನ್ನು ಕರೆದುಕೊಂಡು ಹೋಗಿ.
ಬೇಡಿ, ದಯವಿಟ್ಟು ಈ ವಿಷಯವನ್ನು ನನ್ನ ಕಿವಿಗೆ ಮಾತ್ರ ಹಾಕ್ಬೇಡಿ. ಬೇಕಿದ್ರೆ ನಿಮ್ಮ ಕಾಲಿಗೆ ಬಿದ್ದು ಬೇಡಿಕೊಳ್ಳಿ.
ಸರಿಯಾತೆ ಆದರದವಳೇ.
ಏನು ಮಾಡ್ತಿರುವೆಯ?
ತಂಗಿ ಎಂಬ ನಿನ್ನ ಪ್ರೇಮಿಯನ್ನು ಹಿಂಸಿಸುತ್ತಿರುವೆ, ಏಕೆ ನೋವಾಗುತ್ತಿದೆ?
ಇವಳು ನನ್ನ ಪ್ರೇಮಿಯೇ? ದೇವರೇ, ಯಾರಿಗೆ ಹೇಳದ ಸತ್ಯ ಸಂಗತಿಯನ್ನು ನಾನು ಹೇಳ್ತೇನೆ. ಇವಳು ನನ್ನ
ಅಣ್ಣ, ಬೇಡ ಅಣ್ಣ, ಬೇಡ.
ಅಮ್ಮ, ಇದು ನಿನ್ನ ಜೀವನದ ಪ್ರಶ್ನೆ ತಾಯಿ.
ಅಣ್ಣ, ಇದು ನಿನ್ನ ಉಸಿರಿನ ಪ್ರಶ್ನೆ ಅಲ್ಲ.
ಅಮ್ಮ, ಹೆಣ್ಣುತನಕ್ಕೆ ಕಳಂಕ ಹತ್ತಿದೆ ತಾಯಿ.
ಅಣ್ಣ, ಆ ಕೊಳೆಯನ್ನು ತೊಳೆಯೋ ಕಾಲ ಬಂದೇ ಬರುತ್ತದೆ ಅಣ್ಣ.
ಇದು ನಿನಗೆ ಅರ್ಥವಾಗುವುದಿಲ್ಲ ತಾಯಿ, ನೀನು ಸುಮ್ಮನೆ ಇರು. ವಸಂತ, ನೀವು ನಮ್ಮನ್ನ ತಪ್ಪಾಗಿ ತಿಳ್ಕೊಂಡಿದ್ದೀರಾ. ಇವಳು ನಿಜವಾಗ್ಲೂ ನನ್ನ. ಯಾಕೆ ತಾಯಿ ನನ್ನ ಆಣೆ ಹಾಕಿ ನನ್ನ ಕಟ್ಟಾಕುತ್ತಿರುವೆಯ? ಯಾವ ಸಾಧನೆಗಾಗಿ ತಡೆದೆ?
ಇದು ಸಾಧನೆ ಅಲ್ಲ ಅಣ್ಣ. ಒಂದು ಹೆಣ್ಣಿಗೆ ಗಂಡನ ಮನೆ ಮರ್ಯಾದೆ ಎಷ್ಟು ಮುಖ್ಯನೋ, ತವರು ಮನೆ ಮರ್ಯಾದೆ ಕೂಡ ಅಷ್ಟೇ ಮುಖ್ಯ ಅಲ್ಲ.
ಮಾನ ಮರ್ಯಾದೆ, ಮಾನವನ್ನು ಮಾರಿಕೊಂಡು ಮಲಿನದಲ್ಲಿ ಬರುತ್ತಿರುವ ನಿಮ್ಮಂತರ ಬಾಯಿಂದ ಇಂಥ ಮಾತುಗಳು ಸಾಕು. ನಿಮ್ಮ ಆಟ ಇಲ್ಲಿಗೆ. ಹೊರಟು ಹೋಗಿ ನನ್ನ ಮನೆಯಿಂದ.
ಏನಾಗಿದೆ ನಿಮಗೆ? ತಪ್ಪು ಕಲ್ಪನೆಯ ತಾಳ ತಟ್ಟುತ್ತಿರುವೆಯ? ನನ್ನ ತಂಗಿ ಗರ್ಭಿಣಿ. ಮಾನವತೆಯಿಂದ ವಿಚಾರಿಸಿ ಒಂದು ಒಳ್ಳೆ ನಿರ್ಧಾರಕ್ಕೆ ಬನ್ನಿ. ನಿಮಗೆ ಕಾಲಿಡಿದು ಬೇಡಿಕೊಳ್ಳುತ್ತೆ.
ಸರಿಯಾಚೆ ಆದರದವನೇ, ಆದರದ ಹೆಣ್ಣಿಗೆ ನೆರಳಾದ ನೀನು ನನಗೆ ಬುದ್ಧಿ ಹೇಳಿವಿ. ನಿನ್ನದೊಂದು ಧರ್ಮದ ಮನೆತನ, ನೀನೊಬ್ಬ ಧರ್ಮವಂತನೇ. ಅಲ್ಲಲ್ಲ, ನೀನೊಬ್ಬ ಕರ್ಮಗೇಡಿ. ನಿನ್ನ ಕಾಮದ ತೀರದ ಮೇಲೆ ಕಂಡವರಿಗೆ ಕಾಯವನ್ನು ದಯಪಾಲಿಸುವ ಕುಲಗೇಡಿ. ನನ್ನ ಕಾಲು ಹಿಡಿಯುವುದರಿಂದ ಏನು ಪ್ರಯೋಜನವಿಲ್ಲ. ಹೊರಟು ಹೋಗಿ ನನ್ನ ಮನೆಯಿಂದ.
ವಸಂತ ಸ್ವಾಮಿ,
ನಿಮ್ಮಂತವರ ಮುಖವನ್ನು ಅಸಹ್ಯವೆನಿಸುತ್ತದೆ. ನಾನೇ ಕಲಿಗಿದ ಸಾವಿತ್ರೆಂದು ಸೋಗು ಹಾಕಿದ ಸೂಳೆ ಇವಳು.
ವಸಂತ!
ಹೊತ್ತು ಹೊತ್ತು ತಂದು ಮತ್ತೊಬ್ಬರಿಗೆ ಉಣಬಡಿಸಿದ ಲಂಪಟ ನೀನು.
ವಸಂತ, ಏನ್ ಮಾತನಾಡ್ತಿರ್ವ ನೀನು?
ಅವ್ರು ಏನೇ ಮಾತಾಡಿದ್ರು ಕೂಡ ಅವರು ನನ್ನ ಪತಿ ದೇವರನ್ನ.
ನೋಡಿದ ವಸಂತ, ಇಲ್ಲದ ಸಲ್ಲದ ಮಾತನಾಡಿದರು ನನ್ನ ಬದುಕು ಬರಡಾಗುತ್ತದೆ ಎಂದು ಅರಿವಿಲ್ಲದೆ ನೀನೇ ನನ್ನ ಪತಿ ಎಂದು ಸೂಚಿಸಿದ್ದಾಳೆ. ಇಂಥವಳ ಸೂರ್ಯ ಅಂತೀಯಲ್ಲ, ಇವಳು ಕಾಮಕ್ಕೆ ಬಲಿಯಾದವಳಲ್ಲ, ನೀನು ತಪ್ಪಾಗಿ ತಿಳ್ಕೊಂಡಿದೀಯ.
ನನ್ನ ಕೋಪ ಕೆರಳಿಸಬೇಡಿ. ಹೊಲಸು ತಿನ್ನುವ ಹಂದಿಗಳು ನೀವು. ನಿಮ್ಮಂತ ಕುತಂತ್ರ ಕುಂಡಿಗಳನ್ನು ನಾನೆಂದೂ ಕಂಡಿಲ್ಲ. ಇವಳು ಗರತಿಯಾಗಿ ಬಾಳೋಳಲ್ಲ, ಕೈಯಾಗ ಹುಟ್ಟಾಕೋಳು. ನಾ ಕಟ್ಟಿದ ನಿನಗೇಕೆ?
ಬೇಡಿ, ನಿಮ್ಮ ತಮ್ಮಯ್ಯ ಅಂತೀನಿ, ದಯವಿಟ್ಟು ಈ ತಾಳಿಯನ್ನು ಕಿತ್ತುಕೊಳ್ಬೇಡಿ. ನಿಮ್ಮ ಕಾಲಿಗೆ ಬಿದ್ದು ಬೇಡಿಕೊಳ್ಳಿ.
ನಿನ್ನಂತಳಿಗೆ ಏಕೆ ಬೇಕು ತಾಳಿ? ತು ಆದರದ ಬಳೆ.
ಮಾಂಗಲ್ಯವೆಂಬ ಸರಗು ಶ್ರೀಪತಿಗೆ ಸರಿಗೆ ಬರದು, ಸಿಂಧೂರ ಅವಳ ಹೆಸರು, ಅವಳ ಪತಿಯ ಹೆಸರು. ಮುತ್ತೈದೆ ಎಂಬ ಪದದಲ್ಲಿ ಅವಳಾದ ನುಡಿಯ ನುಡಿಯು, ಮುತ್ತೈದೆ ಎಂಬ ಪದದಲ್ಲಿ ಅವಳಾದ ಸಿರಿಯ ನುಡಿಯು. ಮಾಂಗಲ್ಯವೆಂಬ ಸರಗು ಶ್ರೀಪತಿಗೆ ಸರಿಗೆ ಬರದು, ಸಿಂಧೂರ ಅವಳ ಹೆಸರು, ಪತಿಯ ಹೆಸರು.
ತಾಳ ತಪ್ಪಿದ ನಿಮ್ಮ ಈರುವರ ಬಾಳಿಗೆ ತಾಳಿ ಏಕೆ? ನನ್ನ ಬದುಕನ್ನು ಬುಡ ಮೇಲೆ ಮಾಡಿದ ನಿಮ್ಮ ಈರುವರೆಗೂ ಒಳ್ಳೆಯದು ಮಾಡಲಾರ. ನನ್ನ ಜೀವನವನ್ನು ಹಾಳು ಮಾಡಿದ ನಿಮ್ಮ ಈರುವರ ಮೇಲೆ ತೀರಿಸಿಕೊಳ್ಳುವ ಪ್ರತೀಕಾರ. ಹೊರಟು ಹೊರಟು ನನ್ನ ಮನೆಯಿಂದ. ನಡಿ. ಏ ವಿಶಾಲ, ನೀನು ಹಾಕಿರುವ ಆಭರಣ ಇಲ್ಲಿಯೇ ಬಿಚ್ಚಿಟ್ಟು ಹೊರಟು ಹೋಗ ನನ್ನ ಮನೆಯಿಂದ.
ನೆಲ ಇಲ್ಲದ ಈ ಗುಡಿಯಲ್ಲಿ ಉಸಿರಿಗಟ್ಟು ಸಾಯೋದಕ್ಕಿಂತ ಗುಡಿಸಲೆಂಬ ಗುಡಿಯಲ್ಲಿ ದೇವರನ್ನು ಕಾಣುತ್ತಾ ಜೀವನ ಸಾಗಿಸೋಣ ನಡಿಯಮ್ಮ.
ಒಂದೊಂದು ಬಾಳಿನ ಕಂಡು ಕಣ್ಣಿಂದ ಬಾಳು ಹೆಣ್ಣು, ಒಂದೊಂದು ಬಾಳಿನ ಕಂಡು ಕಣ್ಣಿಂದ ಬಾಳು ಹೆಣ್ಣು. ಸಂಶಯದ ಪೂರ್ಣ ಬಡಿದಾಗ ಆ ಮನೆತನಕ್ಕೆ ಆಯ್ತು, ಆ ಮನೆತನಕ್ಕೆ ಆಯ್ತು. ಒಂದೊಂದು ಬಾಳಿನ ಕಣ್ಣು ಕಣ್ಣಿಂದ ಬಾಳು ಹೆಣ್ಣು, ಒಂದೊಂದು ಬಾಳಿನ ಕಣ್ಣು ಕಣ್ಣಿಂದ ಬಾಳು ಹೆಣ್ಣು. ಸಂಶಯದ ಪೂರ್ಣ ಬಡಿದಾಗ ಆ ಮನೆತನಕ್ಕೆ ಆಯ್ತು, ಆ ಮನೆತನಕ್ಕೆ ಆಯ್ತು.